ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಪ್ತ ಜನಾಶ್ರಮದ ವರ್ಣನೆ ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನು ತಿಳಿಸಿದಂತೆ ಸುಗ್ರೀವನು ಕಿಷ್ಕಿಂಧೆಗೆ ಹೋಗಿ ವಾಲಿಯನ್ನು ಯುದ್ಧಕ್ಕೇನೋ ಕರೆದನು. ಆದರೆ ಸೋದರರು ಯುದ್ಧ ಮಾಡುತ್ತಿರುವಾಗ ಅವರ ನಡುವಿನ ಪರಸ್ಪರ ಹೋಲಿಕೆಯಿಂದ ಯಾರು ವಾಲಿ ಯಾರು ಸುಗ್ರೀವ ಎಂಬುದನ್ನು ಗುರುತಿಸಲಾಗದೆ ಶ್ರೀರಾಮಚಂದ್ರನು ಬಾಣ ಬಿಡುವುದಕ್ಕೆ ಹಿಂಜರಿದನು. ಮಿತ್ರ ಘಾತಿಯಾಗಬಾರದೆಂಬ ಆ ಆತಂಕ ಆತನಲ್ಲಿತ್ತು. ತದನಂತರದಲ್ಲಿ ವಾಲಿಯಿಂದ ಹೊಡೆಯಲ್ಪಟ್ಟು ಸುಗ್ರೀವನು ಋಷ್ಯಮೂಕ ಪರ್ವತಕ್ಕೆ ಹಿಂತಿರುಗಿ ಬಂದವನು. ತದನಂತರ ಸತ್ಯವನ್ನು ತಿಳಿದವನಾಗಿ ಈಗ ಗುರುತಿಗಾಗಿ ನಾಗಪುಷ್ಪಿ ಲತೆಯ ಹಾರವನ್ನು ಕೊರಳಲ್ಲಿ ಧರಿಸಿ ಪುನಃ ವಾಲಿಯನ್ನು ಯುದ್ಧಕ್ಕೆ ಕರೆಯುವುದಕ್ಕಾಗಿ ಹೊರಟಿರುವನು. ಆ ಬಳಿಕ ಶ್ರೀರಾಮನು ಸುವರ್ಣಮಯವಾದ ಬಿಲ್ಲಿಗೆ ಹೆದೆಯನ್ನೇರಿಸಿ ಯುದ್ಧ ಸಾಧಕವಾದ ಸೂರ್ಯ ಪ್ರಭೆಯಂತೆ ಕಾಂತಿಯುಳ್ಳ ಅಂಬುಗಳನ್ನು ತೆಗೆದುಕೊಂಡು ಋಷ್ಯಮೂಕ ಪರ್ವತವನ್ನು ಬಿಟ್ಟು ವಾಲಿಯ ಭುಜಬಲ ಪರಾಕ್ರಮದಿಂದ ರಕ್ಷಿಸಲ್ಪಟ್ಟ ಕಿಷ್ಕಿಂಧೆಗೆ ಸುಗ್ರೀವನನ್ನು ಮುಂದಿಟ್ಟುಕೊಂಡು ಹೊರಟನು. ಆತನ ಹಿಂದೆ ಲಕ್ಷ್ಮಣನು, ಹನುಮಂತ, ನೀಲ, ನಳ, ತಾರರು ಹೊರಟರು. ಹೀಗೆ ಅವರು ಕಿಷ್ಕಿಂಧ ಪಟ್ಟಣಕ್ಕೆ ಹೋಗುತ್ತಾ ಮಧ್ಯ ಮಾರ್ಗದಲ್ಲಿ ಅನೇಕ ಪುಷ್ಪಿತವಾದ ವೃಕ್ಷಗಳನ್ನು, ನಿರ್ಮಲೋದಕವುಳ್ಳ ಬೇರೆ ಬೇರೆ ಸಮುದ್ರಗಾಮಿಗಳಾದ ನದಿಗಳನ್ನು, ಅನೇಕ ಪರ್ವತಗಳನ್ನು, ಆ ಪರ್ವತಗಳ ನಿರ್ಝರಗಳನ್ನು, ಗುಹೆಗಳನ್ನು, ಭಯಂಕರವಾದ ಅನೇಕ ಬಿಲಗಳನ್ನು, ವೈಡೂರ್ಯ ರತ್ನದಂತೆ ನಿರ್ಮಲವಾದ ಎಸಳುಗಳುಳ್ಳ ಕಮಲಗಳಿಂದಲೂ ಒಪ್ಪುತ್ತಿರುವ ಮಾರ್ಗದಲ್ಲಿದ್ದ ಕೆರೆಗಳನ್ನು, ಅಲ್ಲಿರುವ ಹಂಸ, ಸಾರಸ, ನೀರುಕೋಳಿ, ಚಕ್ರವಾಕ ಮೊದಲಾದ ಪಕ್ಷಿಗಳನ್ನು, ಕಿವಿಗಿಂಪಾಗಿ ಸೊರಗೈಯುತ್ತಿದ್ದ ಪಕ್ಷಿಗಳನ್ನು, ಕೋಮಲವಾದ ಎಳೆಹುಲ್ಲನ್ನು ಮೇಯುತ್ತಾ ಭಯವಿಲ್ಲದೆ ಸಂಚರಿಸುತ್ತಿದ್ದ ಮೃಗಗಳನ್ನು ನೋಡುತ್ತಾ ಹೋಗುತ್ತಿದ್ದರು. ಆ ಸಮಯದಲ್ಲಿ ಮನೋಹರವಾದ ಒಂದು ವನವನ್ನು ಕಂಡು ಶ್ರೀರಾಮನು ಸುಗ್ರೀವನನ್ನು ಕುರಿತು, ಸುಗ್ರೀವ, ನೀರುಂಡ ಮೇಘದಂತೆ ರಮಣೀಯವಾಗಿ ಸುತ್ತಲೂ ಕದಳೀವನವುಳ್ಳ ಈ ವನವು ಯಾರದು? ಯಾವ ಕಾರಣದಿಂದ ಈ ವನವು ಇಂತಹ ಗಿರಿಪ್ರದೇಶದಲ್ಲಿಯೂ ಮನೋಹರವಾಗಿದೆ? ಈ ವನದ ವಿಷಯವನ್ನು ಕೇಳುವುದಕ್ಕೆ ನನ್ನ ಮನಸ್ಸಿಗೆ ಕುತೂಹಲವಾಗುತ್ತಿದೆ. ಈ ವನದ ಮಹಿಮೆಯನ್ನು ಹೇಳು ಎಂದು ಕೇಳಿದನು.
ಆ ಮಾತನ್ನು ಕೇಳಿ ಸುಗ್ರೀವನು, ಶ್ರೀರಾಮ ಕೇಳು, ಈ ವನವು ವಿಸ್ತೀರ್ಣವಾದದ್ದು. ಇದು ಮುನಿಗಳ ಒಂದು ಆಶ್ರಮ, ನಂದನ ವನದಂತೆ ಸಂಪನ್ನತೆಯುಳ್ಳದ್ದು, ಅತ್ಯಂತ ಸ್ವಾದುವಾದ ಕಂದಮೂಲ ಫಲಗಳುಳ್ಳದ್ದು. ಈ ಆಶ್ರಮದಲ್ಲಿ ಅನೇಕ ವ್ರತ ನಿಯಮಗಳುಳ್ಳ ಸಪ್ತ ಜನರೆಂಬ ತಪಸ್ವಿಗಳಿದ್ದರು. ಅವರೆಲ್ಲರೂ ತೀಕ್ಷ್ಣವಾದ ವ್ರತವನ್ನು ಹಿಡಿದು ತಲೆ ಕೆಳಗಾಗಿ ನೀರಿನಲ್ಲಿ ಮುಳುಗಿ ತಪಸ್ಸನ್ನು ಮಾಡುತ್ತಿದ್ದರು. ಅವರು ಈ ವನದಲ್ಲಿ 7 ರಾತ್ರಿಗಳಿಗೊಂದು ಬಾರಿ ಗಾಳಿಯನ್ನು ಕುಡಿದು 700 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೊನೆಗೆ ಸಶರೀರರಾಗಿ ಸ್ವರ್ಗವನ್ನು ಸೇರಿದರು. ಅಂತಹ ಋಷಿಗಳ ತಪೋಮಹಿಮೆಯಿಂದ ಈ ವನವು ದೇವಾಸುರರಿಗೂ ಆಕ್ರಮಿಸಲು ಅಸಾಧ್ಯವಾಗಿದೆ. ಅಜ್ಞಾನದಿಂದ ಈ ವನವನ್ನು ಹೊಕ್ಕ ಮೃಗ ಪಕ್ಷಿಗಳಾದರೂ ಮನುಷ್ಯರಾದರೂ ತಿರುಗಿ ಬರುವಂತಿಲ್ಲ. ಈ ವನದಲ್ಲಿ ಎಲ್ಲಿ ನೋಡಿದರೂ ಭೂಷಣಗಳ ಧ್ವನಿಗಳು, ತಾಳಮದ್ದಲೆಗಳ ಧ್ವನಿಯು, ಗಾನ ಸ್ವರಗಳು ಕೇಳಲ್ಪಡುವವು. ಇದು ಯಾವಾಗಲೂ ದಿವ್ಯವಾದ ಗಂಧ ಪರಿಮಳವುಳ್ಳದ್ದಾಗಿರುವುದು. ಈ ವನಮಧ್ಯದಲ್ಲಿ ಆಹವನೀಯ, ಗಾರ್ಹಪತ್ಯ, ದಕ್ಷಿಣಾಗ್ನಿಗಳೆಂಬ ಅಗ್ನಿತ್ರಯಗಳು ಜ್ವಲಿಸುತ್ತಿರುವವು. ಕಾಣುತ್ತಿರುವ ಈ ಹೊಗೆಯ ಈ ಹೊಗೆಯು ವೃಕ್ಷಾಗ್ರಗಳನ್ನು ದಟ್ಟವಾಗಿಸುತ್ತಾ ಮೇಘದಿಂದ ಮುಚ್ಚಲ್ಪಟ್ಟ ವೈಢೂರ್ಯದ ಬೆಟ್ಟಗಳಂತೆ ತೋರುವವು. ಶ್ರೀರಾಮ, ನೀನು ಸಾವಧಾನವಾಗಿ ಲಕ್ಷ್ಮಣ ಸಮೇತ ಕೈಮುಗಿದುಕೊಂಡು ಇಲ್ಲಿರುವ ಋಷಿಗಳಿಗೆ ಅಭಿವಾದನ ಮಾಡು. ಈ ಋಷಿಗಳಿಗೆ ಅಂತರಂಗ ಶುದ್ಧಿಯಿಂದ ನಮಸ್ಕಾರವನ್ನು ಮಾಡುವವರ ಶರೀರಕ್ಕೆ ಬಾಧೆಯು ಬರಲಾರದು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಕೈಮುಗಿದುಕೊಂಡು ಅಲ್ಲಿದ್ದ ತಪಸ್ವಿಗಳಿಗೆ ಅಭಿವಾದನ ಮಾಡಿದನು. ತರುವಾಯ ಹನುಮಂತನೇ ಮೊದಲಾದ 4 ಮಂದಿ ಕಪಿನಾಯಕರೊಡನೆ ಸುಗ್ರೀವನನ್ನು ಮುಂದಿಟ್ಟುಕೊಂಡು ಅನ್ಯೋನ್ಯ ಸಂಭಾಷಣೆ ಮಾಡುತ್ತಾ ಆ ಆಶ್ರಮವನ್ನು ದಾಟಿ ವಾಲಿಯ ಭುಜ ಬಲ ಪರಾಕ್ರಮದಿಂದ ರಕ್ಷಿಸಲ್ಪಟ್ಟ ಕಿಷ್ಕಿಂಧಾ ಪಟ್ಟಣಕ್ಕೆ ಹೋದನು. ಈ ರೀತಿಯಾಗಿ ಕಳೆದ ಅಧ್ಯಾಯದಲ್ಲಿ ಸುಗ್ರೀವನು ನೇರವಾಗಿ ಕಿಷ್ಕಿಂಧೆಗೆ ಹೋದವನು. ಈ ಬಾರಿ ಸಪ್ತಜನಾಶ್ರಮವೆಂಬ ಪವಿತ್ರ ಕ್ಷೇತ್ರವೊಂದರ ಮೂಲಕ ಶ್ರೀರಾಮನನ್ನು ಕರೆದುಕೊಂಡು ಹೋಗುತ್ತಿರುವನು. ಆ ಮೂಲಕ ಜಯವನ್ನು ನಿಶ್ಚಿತಗೊಳಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.